ಬೇಲೂರು ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ಆರೋಗ್ಯ ಇಲಾಖೆ ಸೇರಿದಂತೆ ಹಲವು ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಮಾದಕ ವ್ಯಸನ ವಿರೋಧಿ ಮಾಸಾಚರಣೆಯ ಅಂಗವಾಗಿ ಜಾಗೃತಿ ಜಾಥಾ ಮತ್ತು ಮಾನವ ಸರಪಳಿ ಕಾರ್ಯಕ್ರಮ ನಡೆಯಿತು. ಮಾದಕ ವಸ್ತುಗಳ ದುಶ್ಚಟಕ್ಕೆ ಮಕ್ಕಳು ಹಾಗೂ ಯುವಕರು ಹೆಚ್ಚು ಬಲಿಯಾಗ್ತಿದ್ದಾರೆ. ದಂಧೆ ಕಾನೂನು ಬಾಹಿರವೆಂದು ಗೊತ್ತಿದ್ರೂ ನಿಲ್ಕಿಲ್ಲ. ಇದನ್ನ ಬುಡಮೂಲ ಸಮೇತ ನಿಲ್ಲಿಸೋಕೆ ಸಾರ್ವಜನಿಕರ ಜಾಗೃತಿ ಮತ್ತು ಸಹಕಾರ ಅತ್ಯವಶ್ಯಕ. ವಿದ್ಯಾಭ್ಯಾಸ, ಶಿಸ್ತು ಹಾಗೂ ಆರೋಗ್ಯಕರ ಜೀವನ ಶೈಲಿಯ ಮೂಲಕ ಯುವಕರು ಮಾದಕ ವ್ಯಸನದಿಂದ ದೂರವಿರಬೇಕು. ಉತ್ತಮ ಸಮಾಜ ನಿರ್ಮಾಣಕ್ಕೆ ಇದು ಅಗತ್ಯ ಅಂತ ನ್ಯಾಯಾಧೀಶ ಎಎಸ್ ಸಲ್ಮಾ ಸಲಹೆ ನೀಡಿದರು.
ಅನ್ಸುತ್ತೆ. ಆ ಕಾರಣಕ್ಕೋಸ್ಕರ ಶುರು ಮಾಡ್ತಾರೆ, ಮತ್ತೆ ಅದರಿಂದ ಹೊರಗ್ ಬರಕ್ಕಾಗಲ್ಲ. ಅಂತವ್ರಿಗೆ ಏನ್ ಮಾಡ್ಬೇಕು? ಒಮ್ಮೆ ನಾವು ಡ್ರಗ್ ಸೇವನೆ ಮಾಡ್ ಮಾಡಕ್ ಶುರು ಮಾಡ್ಬಿಟ್ರೆ ಅದೊಂಥರ ಅಡಿಕ್ಟ್ ಆಗ್ಬಿಡ್ತೀವಿ. ಓಕೆ, ಕಂಟಿನ್ಯೂಸ್ ಸ್ವಲ್ಪ ಜನ ಅಷ್ಟೇ ಮಿನಿಮಲ್ ಆಗಿ ವಿತ್ ಕಂಟ್ರೋಲ್ ಯೂಸ್ ಮಾಡ್ತಾರೆ. ಬಾಕಿ ಇರೋರ್ಗೆ ಅದು ಇಲ್ಲದೆ ಬದುಕಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಅಂತವ್ರಿಗೆ ಏನ್ ಮಾಡಬಹುದು? ಓಕೆ, ಡ್ರಗ್ಸ್ ಅಬ್ಯೂಸ್ ಕೂಡ ಒಂಥರ ಅದು ಒಂದು ಡಿಸೀಸ್ ತರನೇ. ಅದನ್ನು ಕೂಡ ವಿತ್ ಕಂಪ್ಯಾಷನ್ ಟ್ರೀಟ್ ಮಾಡಿದ್ರೆ ಅದರಿಂದ ಹೊರಗ್ ಬರಕ್ಕಾಗುತ್ತೆ. ಆ ಮಾಹಿತಿ ಕೊಡಕ್ಕೆ ನಾವ್ ಇಂಥ ಪ್ರೋಗ್ರಾಮ್ಸ್ ಆರ್ಗನೈಸ್ ಮಾಡೋದು. ಪ್ಲಸ್.
ಸಮಾಜದ ಜವಾಬ್ದಾರಿಯುತ ಪ್ರಜೆಯಾಗಿ ಮಾದಕ ವಸ್ತುಗಳ ಮಾರಾಟ ಅಥವಾ ಅಕ್ರಮ ಸಾಗಾಟ ಕಂಡ್ರೆ ತಕ್ಷಣ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಬೇಕು. ಯುವಜನತೆ ಮಾದಕ ವಸ್ತುಗಳ ಬಳಕೆ ಮತ್ತು ವ್ಯಾಪಾರ ತಡೆಯೋಕೆ ಪ್ರಮುಖ ಶಕ್ತಿ ಅಂತ ಅವರು ವಿವರಿಸಿದರು. ಇತ್ತೀಚಿನ ಅಪಘಾತಗಳು ಮತ್ತು ಅಹಿತಕರ ಘಟನೆಗಳ ಹಿಂದೆ ಡ್ರಗ್ಸ್ ಜಾಲ ಕಾಣಿಸುತ್ತಿರುವುದರಿಂದ ಸಾರ್ವಜನಿಕರು ಮಾಹಿತಿ ಪೊಲೀಸರ ಕ್ರಮಕ್ಕೆ ನೆರವಾಗುತ್ತೆ ಅಂತ ಸಿಪಿಐ ರೇವಣ್ಣ ಹೇಳಿದರು.
ಪ್ರತಿನಿತ್ಯ ನೋಡ್ತಾ ಇದ್ದೀವಿ. ಹೆಚ್ಚಿನದಾಗಿ ಯಾವುದೇ ಕಾರ್ಯಕ್ರಮಗಳಿರಲಿ, ಎಲ್ಲೇ ಇರಲಿ, ತಕ್ಷಣ ಏನಪ್ಪಾ ಅಂದ್ರೆ ನೋಡಿ ಸರ್, ಅಲ್ಲಿ ಗಾಂಜಾ ಇದೆ, ಅಲ್ಲಿ ಬೇರೆ ಬೇರೆ ಮಾದಕ ವಸ್ತುಗಳಿದೆ, ಅದನ್ನ ತಡೆ ಹಿಡಿಬೇಕು ಅನ್ನುವಂತಹ ಒಂದು ಮಾತುಗಳನ್ನ ಕೇಳ್ತಾ ಇದ್ದೀವಿ. ಮೊದಲೆಲ್ಲ ಕುಡಿತಾರೆ ಅನ್ನೋದು ಒಂದೇ ಒಂದು ಇತ್ತು. ಅದು ಕುಡಿತದ ಕುಡಿತದಕ್ಕಿಂತ ಹೆಚ್ಚಾಗಿ ಈಗ ಮಾದಕ ವಸ್ತುಗಳ ಬಗ್ಗೆ ಜನ ಹೆಚ್ಚು ಏನಪ್ಪಾ ಅಂತಂದ್ರೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಆದ್ರಿಂದ ನಾವು ಪ್ರತಿಯೊಬ್ಬರು ಕೂಡ ಕರ್ತವ್ಯ ಇದೆ, ಇಂತಹ ಎಲ್ಲಿ ಮಾದಕ ವಸ್ತುಗಳನ್ನ ಬಳಕೆ ಮಾಡ್ತಾರೋ ಅದರ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿ ಪೊಲೀಸ್ ಇಲಾಖೆಗೆ ಮತ್ತು ಸಂಬಂಧಪಟ್ಟ ಇಲಾಖೆಗಳಿಗೆ ಎಲ್ಲರೂ ಜವಾಬ್ದಾರಿ, ಪ್ರತಿಯೊಬ್ಬರ ಜವಾಬ್ದಾರಿ ಇದೆ. ನಮ್ಮ ಎಲ್ಲ ಎಲ್ಲರ ಮೇಲೂ ಕೂಡ ಆ ಹೊರೆ ಇದೆ. ನಾವು ಮುಂದಿನ.
ಮದ್ಯಪಾನ ಮತ್ತು ಧೂಮಪಾನದಂತಹ ದುಶ್ಚಟಗಳಿಗೆ ಹದಿಹರಿಯದವರು ಸುಲಭವಾಗಿ ಬಲಿಯಾಗ್ತಾರೆ ಅಂತ ಹೇಳಿದರು. ಒಮ್ಮೆ ಮಾದಕ ವಸ್ತುಗಳಿಗೆ ಒಳಗಾದರೆ ಅದರಿಂದ ಹೊರಬರುವುದು ಅತಿಯಾಗಿ ಕಷ್ಟವೆಂದು ಬೇಲೂರು ಆರೋಗ್ಯಾಧಿಕಾರಿ ಡಾಕ್ಟರ್ ವಿಜಯ್ ಎಚ್ಚರಿಸಿದರು.
ನಾವು ಬೇಲೂರು ತಾಲೂಕಿನಾದ್ಯಂತ ಎಲ್ಲ ಹೋಬಳಿ ಮಟ್ಟದಲ್ಲಿ ಆ, ಘನ ನ್ಯಾಯಾಲಯದ ಒಂದು ಆದೇಶದಂತೆ ಜೊತೆಗೆ ಎಲ್ಲ ಇಲಾಖೆಗಳ ಸಹಕಾರದೊಂದಿಗೆ ಪ್ರತಿಯೊಂದು ಆ, ಗ್ರಾಮಗಳಿಗೂ ಇದರ ಸ- ಸುದ್ದಿ ತಲುಪಲಿ ಅಂತ. ಯಾಕಂದ್ರೆ ಇತ್ತಿನ ಇತ್ತೀಚಿನ ಯುವ ಜನತೆ ಆ, ಗೊತ್ತೋ ಗೊತ್ತಿಲ್ಲದೇನೋ ಆ, ಈ ಡ್ರಗ್ಸ್ ಹಾವಳಿಗೆ ತುತ್ತಾಗ್ತಿದ್ದಾರೆ. ಅದರಿಂದ ಅವರ ಫ್ಯೂಚರ್ ಅಂದ್ರೆ ಮುಂದಿನ ಅವರಿಗೆ ಶೈಕ್ಷಣಿಕವಾಗ್ಲಿ ಅಥವಾ ಆರ್ಥಿಕವಾಗಿ, ಸಾಮಾಜಿಕವಾಗಿ ಅವರು ಬೇರೆ ತರ ಕನ್ವರ್ಟ್ ಆಗಿ ನಮ್ಮ ದೇಶದ ಮುಂದಿನ.
ಇದೇ ಸಂದರ್ಭದಲ್ಲಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಬೃಹತ್ ಪ್ರಮಾಣದಲ್ಲಿ ಮಾನವ ಸರಪಳಿಯನ್ನು ರಚಿಸಿ ಸಾರ್ವಜನಿಕರಿಗೆ ಅರಿವನ್ನು ಮೂಡಿಸಲಾಯಿತು. ಉಳಿದಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಭಾಗ್ಯಮ್ಮ, ವಕೀಲರ ಸಂಘದ ಅಧ್ಯಕ್ಷ ನಟರಾಜ್, ರೋಟರಿ ಕ್ಲಬ್ ಅಧ್ಯಕ್ಷ ರಂಗನಾಥ, ಲಯನ್ಸ್ ಕ್ಲಬ್ ಅಧ್ಯಕ್ಷೆ ತಾರಾಮಣಿ, ಸುರೇಶ, ಶಿವಮರಿಯಪ್ಪ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು.